ಆ ಕಡೆ dk shivakumar ಅವರು ಮುಖ್ಯಮಂತ್ರಿ ಪಟ್ಟದ ಮೇಲೆ ಆಸೆ ಮೇಲೆ ಕುಳಿತಿದ್ರೆ, ಸತೀಶ್ ಜಾರಕಿಹೊಳಿ 2028ಕ್ಕೆ ನಾನೇ ಮುಖ್ಯಮಂತ್ರಿ ಅಂತ ಅಬ್ಬರಿಸ್ತಾ ಇದ್ದಾರೆ. ಬನ್ನಿ, ಅವರೇನು ಹೇಳಿದ್ರು ಕೇಳಿಸ್ಕೊಳ್ಳೋಣ.
ಫಿಕ್ಸ್ ಅಲ್ಲ ರೀ, ಆಕಾಂಕ್ಷೆ ಅಷ್ಟೇ, ಫಿಕ್ಸ್ ಅಲ್ಲ, ಫಿಕ್ಸ್ ಅಲ್ಲ, ಫಿಕ್ಸ್ ಮಾಡಿ
ಓಪನ್ ಆಗಿ ಹೇಳ್ತಾ ಇದ್ದೀರಲ್ಲ, ಇನ್ನು ಯಾರು ಬರಬೇಡಿ, ನಾನು ಇದ್ದೀನಿ ಅನ್ನೋ ಮೆಸೇಜ್ ಕೊಡ್ತಾ ಇದ್ದೀನಿ.
ಹಂಗೆ ಬಿಡ್ತಾರೆ. ಈಗ 1 2 3 ರೇಸ್ನಾಗ ಎಲ್ಲ ಓಡಾರ, ಹಿಂದೆ ಮುಂದೆ ಓಡಾರಲ್ಲ.
ಅಲ್ಲ ಸರ್, ನೀವು ಎಷ್ಟನೇ ಸರ್?
ಯಾರು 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 ಓಡಿ ಮುಟ್ತೀರ ಅವ್ರದ್ದು.
ನಾನೊಂದು ಮಾತು ಹೇಳಿದೆ, 5 ವರ್ಷ ಅಲ್ಲದೆ ಒಂದು ವೇಳೆ 2.5 ವರ್ಷ ಆದರೆ ಅಥವಾ 3 ವರ್ಷವಾದರೆ ಸಿದ್ದರಾಮಯ್ಯನವರು ದಾಖಲೆ ಬರಿಬೇಕು ಅಂತಂದರೆ ಇನ್ನೆಷ್ಟು ದಿನ ಆಳಬೇಕು ಅಂತೇಳಿ. ಇಡೀ ರಾಜ್ಯವನ್ನು ಅತಿ ಹೆಚ್ಚು ದಿನಗಳ ಕಾಲ ಆಳಿದಂಥ ನಾಯಕ ದಿವಂಗತ ಡಿ ದೇವರಾಜ್ ಅರಸು ಅವರು. ಅವರು ಆಳಿದ್ದು 2794 ದಿನ. 2794 ದಿನ. ಇದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ಇದು ಯಾರ ಬಳಿನೂ ಇಲ್ಲ. ಅಂದರೆ ಇವತ್ತಿನಿಂದ 425 ದಿನ ಆಳಬೇಕು, ಒಂದು ವರ್ಷಕ್ಕಿಂತ ಜಾಸ್ತಿ ಆಗುತ್ತೆ. ಅಂದರೆ ಮಾರ್ಚ್ 11, 2026ರ ತನಕ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿದ್ದರೆ 2.5 ವರ್ಷ ಪ್ಲಸ್ 2-3 ತಿಂಗಳು ಈ ರಾಜ್ಯವನ್ನು ಆಳಿದಂಥ, ಅತಿ ಹೆಚ್ಚು ದಿನಗಳ ಕಾಲ ಆಳಿದಂಥ ಖ್ಯಾತಿಗೆ ಪಾತ್ರರಾಗ್ತಾರೆ. ಇನ್ನೊಬ್ಬರಿದ್ದಾರೆ, ಎಸ್ ನಿಜಲಿಂಗಪ್ಪ. ಅವರು ಆಳಿದ್ದು 2730 ದಿನ. ಅಂದರೆ ಇವತ್ತಿನಿಂದ ಕರೆಕ್ಟಾಗಿ ಒಂದು ವರ್ಷ ಆಳಬೇಕು. 365 ದಿವಸ, 361 ದಿನ. ಅಂದರೆ 2026 ಜನವರಿ 14ರ ತನಕ ಆಳಿಬಿಟ್ರೆ ನಿಜಲಿಂಗಪ್ಪ ರೆಕಾರ್ಡ್ ಮುರಿತಾರೆ. ಮೂರನೇ ಸ್ಥಾನದಲ್ಲಿದ್ದಾರೆ. ಎಷ್ಟಾಗಿದೆ ಇವತ್ತಿನ ತನಕ? ಒಳ್ಳೆ ನಂಬರ್ ನೋಡಿ, 2369, 2369 ದಿನ. ಇನ್ನು 361 ದಿನ ಆಳಿದರೆ ನಿಜಲಿಂಗಪ್ಪ ರೆಕಾರ್ಡ್ ಬ್ರೇಕ್ ಆಗುತ್ತೆ. 425 ದಿನ ಆಳಿದರೆ ದೇವರಾಜ ಅರಸು ಅವರ ರೆಕಾರ್ಡ್ ಬ್ರೇಕ್ ಆಗುತ್ತೆ. ಒಂದು ವೇಳೆ 2.5 ವರ್ಷದ ನಂತರ ಇಳಿಯೋದು ಪಕ್ಕಾ ಆಗಿದ್ದರೆ ಇದನ್ನೇನಾದರೂ ಸಿದ್ದರಾಮಯ್ಯನವರು ಇಲ್ಲಪ್ಪ ನಾನೊಂದು 21 90 ಡೇಸ್ ಜಾಸ್ತಿ ಆಳ್ಬಿಡ್ತೀನಿ ಅಂತ ಹೈಕಮಾಂಡ್ಗೆ ಹೇಳಿ ಇಳಿದು ಬಿಡ್ತೀನಿ ಅಂತಂದರೆ ರೆಕಾರ್ಡ್ ಅಂತೂ ಒಂದು ಆಗ್ಬಿಡ್ತದೆ. ಇದು ಒಂದು ಇನ್ನರ್ ಪಾಯಿಂಟ್ ನಾನು ಹೇಳಿರುವಂಥದ್ದು. ಈ ರೆಕಾರ್ಡ್ ಎಲ್ಲ ಕಡೆ ಸಿಗೋದಿಲ್ಲ, ಅದು ಶಾಶ್ವತ. ಆಮೇಲೆ ಇನ್ನು ಯಾರಿದಾರೋ ಗೊತ್ತಿಲ್ಲ, 8-8 ವರ್ಷ ಆಳೋರು ಯಾರಿದ್ದಾರೆ ಇನ್ನು ಮುಂದೆ? ಬರ್ಬೋದು, ಇಲ್ಲ ಅಂತಲ್ಲ. 5 ವರ್ಷ ಕಂಪ್ಲೀಟ್ ಆಡಿದ್ದು ದೇವರಾಜ ಅರಸು ಅವರು ಮಾತ್ರ, ಬೇರೆ ಯಾರೂ ಆಡಲಿಲ್ಲ. ಉಳಿದವರೆಲ್ಲ ಹಿಚ್ಕಿಚ್ ಹಿಚ್ಕಿಚ್. Okay, next.
CM ಹೇಳಿದ್ಮೇಲೆ ಏನು ತಕರಾರೇ ಇಲ್ಲ.
ನಿಮ್ಮ ಸೆಮಿಫೈನಲ್ ಒಂದಿತ್ತು, ಈಗ ಫೈನಲ್ ಆಗದು ಸರ್.
ಈಗ ಅವ್ರೇನು ಹೇಳ್ತಾರೆ ನಾ ಫೈನಲ್ಲು, CM ಏನು ಹೇಳ್ತಾರೆ ಅದು ಫೈನಲ್ಲು.
ಬೇರೆ ಏನು ತಕರಾರಿಲ್ಲ ತಮ್ಮದು?
ತಕರಾರಿಲ್ಲ. ನಾನು ಯಾವತ್ತೂ I am always loyal to the chair, I am loyal to the party. ಈಗ CM ಹೇಳಿದಾರಲ್ಲ, no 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 question, no discussion, no debate.
ಒಪ್ಪಂದ ಆಗೇ ಇಲ್ಲ ಅಂದ್ರು ಸಿದ್ದರಾಮಯ್ಯ. ಸಿದ್ದರಾಮಯ್ಯಗೆ ಡಿಕೆಶಿ ಸುಲಭಕ್ಕೆ ಸಿಎಂ ಪಟ್ಟ ಬಿಟ್ಕೊಟ್ಟಿಲ್ಲ ಅನ್ನೋದು ಸತ್ಯ. ಅದರಲ್ಲೂ ನ್ಯಾಷನಲ್ ಚಾನೆಲ್ಗೆ ಮಾತಾಡೋ ಮೂಲಕ ಗಾಂಧಿ ಕುಟುಂಬ ನೀಡಿದ್ದ ವಚನವನ್ನ ಕನಕಪುರ ಬಂಡೆ ನೆನಪಿಸಿದ್ರು ಅನ್ಸುತ್ತೆ. Bureau report, Republic Kannada.
ಆ ಕಡೆ dk shivakumar ಅವರು ಮುಖ್ಯಮಂತ್ರಿ ಪಟ್ಟದ ಮೇಲೆ ಆಸೆ ಮೇಲೆ ಕುಳಿತಿದ್ರೆ, ಸತೀಶ್ ಜಾರಕಿಹೊಳಿ 2028ಕ್ಕೆ ನಾನೇ ಮುಖ್ಯಮಂತ್ರಿ ಅಂತ ಅಬ್ಬರಿಸ್ತಾ ಇದ್ದಾರೆ. ಬನ್ನಿ, ಅವರೇನು ಹೇಳಿದ್ರು ಕೇಳಿಸ್ಕೊಳ್ಳೋಣ.
ಫಿಕ್ಸ್ ಅಲ್ಲ ರೀ, ಆಕಾಂಕ್ಷೆ ಅಷ್ಟೇ, ಫಿಕ್ಸ್ ಅಲ್ಲ, ಫಿಕ್ಸ್ ಅಲ್ಲ, ಫಿಕ್ಸ್ ಮಾಡಿ
ನೀವು ಓಪನ್ ಆಗಿ ಹೇಳ್ತಾ ಇದ್ದೀರಲ್ಲ, ಇನ್ನು ಯಾರು ಬರಬೇಡಿ, ನಾನು ಇದ್ದೀನಿ ಅನ್ನೋ ಮೆಸೇಜ್ ಕೊಡ್ತಾ ಇದ್ದೀರಿ.
ಹಂಗೆ ಬಿಡ್ತಾರೆ. ಈಗ 1 2 3 ರೇಸ್ನಾಗ ಎಲ್ಲ ಓಡಾರ, ಹಿಂದೆ ಮುಂದೆ ಓಡಾರಲ್ಲ.
ಅಲ್ಲ ಸರ್, ನೀವು ಎಷ್ಟನೇ ಸರ್? ನೀವು ಫಸ್ಟ್ಗೆ ಬಿಟ್ಬಿಟ್ರೆ
ಯಾರು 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 ಓಡಿ ಮುಟ್ತೀರ ಅವ್ರದ್ದು.
ನಾನೊಂದು ಮಾತು ಹೇಳಿದೆ, 5 ವರ್ಷ ಅಲ್ಲದೆ ಒಂದು ವೇಳೆ 2.5 ವರ್ಷ ಆದರೆ ಅಥವಾ 3 ವರ್ಷವಾದರೆ ಸಿದ್ದರಾಮಯ್ಯನವರು ದಾಖಲೆ ಬರಿಬೇಕು ಅಂತಂದರೆ ಇನ್ನೆಷ್ಟು ದಿನ ಆಳಬೇಕು ಅಂತೇಳಿ. ಇಡೀ ರಾಜ್ಯವನ್ನು ಅತಿ ಹೆಚ್ಚು ದಿನಗಳ ಕಾಲ ಆಳಿದಂಥ ನಾಯಕ ದಿವಂಗತ ಡಿ ದೇವರಾಜ್ ಅರಸು ಅವರು. ಅವರು ಆಳಿದ್ದು 2794 ದಿನ. 2794 ದಿನ. ಇದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ಇದು ಯಾರ ಬಳಿನೂ ಇಲ್ಲ. ಅಂದರೆ ಇವತ್ತಿನಿಂದ 425 ದಿನ ಆಳಬೇಕು, ಒಂದು ವರ್ಷಕ್ಕಿಂತ ಜಾಸ್ತಿ ಆಗುತ್ತೆ. ಅಂದರೆ ಮಾರ್ಚ್ 11, 2026ರ ತನಕ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿದ್ದರೆ 2.5 ವರ್ಷ ಪ್ಲಸ್ 2-3 ತಿಂಗಳು ಈ ರಾಜ್ಯವನ್ನು ಆಳಿದಂಥ, ಅತಿ ಹೆಚ್ಚು ದಿನಗಳ ಕಾಲ ಆಳಿದಂಥ ಖ್ಯಾತಿಗೆ ಪಾತ್ರರಾಗ್ತಾರೆ. ಇನ್ನೊಬ್ಬರಿದ್ದಾರೆ, ಎಸ್ ನಿಜಲಿಂಗಪ್ಪ. ಅವರು ಆಳಿದ್ದು 2730 ದಿನ. ಅಂದರೆ ಇವತ್ತಿನಿಂದ ಕರೆಕ್ಟಾಗಿ ಒಂದು ವರ್ಷ ಆಳಬೇಕು. 365 ದಿವಸ, 361 ದಿನ. ಅಂದರೆ 2026 ಜನವರಿ 14ರ ತನಕ ಆಳಿಬಿಟ್ರೆ ನಿಜಲಿಂಗಪ್ಪ ರೆಕಾರ್ಡ್ ಮುರೀತಾರೆ. ಮೂರನೇ ಸ್ಥಾನದಲ್ಲಿದ್ದಾರೆ. ಎಷ್ಟಾಗಿದೆ ಇವತ್ತಿನ ತನಕ? ಒಳ್ಳೆ ನಂಬರ್ ನೋಡಿ, 2369, 2369 ದಿನ. ಇನ್ನು 361 ದಿನ ಆಳಿದರೆ ನಿಜಲಿಂಗಪ್ಪ ರೆಕಾರ್ಡ್ ಬ್ರೇಕ್ ಆಗತ್ತೆ. 425 ದಿನ ಆಳಿದರೆ ದೇವರಾಜ ಅರಸು ಅವರ ರೆಕಾರ್ಡ್ ಬ್ರೇಕ್ ಆಗತ್ತೆ. ಒಂದು ವೇಳೆ 2.5 ವರ್ಷದ ನಂತರ ಇಳಿಯೋದು ಪಕ್ಕಾ ಆಗಿದ್ದರೆ ಇದನ್ನೇನಾದರೂ ಸಿದ್ದರಾಮಯ್ಯನವರು ಇಲ್ಲಪ್ಪ ನಾನೊಂದು 21 90 ಡೇಸ್ ಜಾಸ್ತಿ ಆಳ್ಬಿಡ್ತೀನಿ ಅಂತ ಹೈಕಮಾಂಡ್ಗೆ ಹೇಳಿ ಇಳಿದು ಬಿಡ್ತೀನಿ ಅಂತಂದರೆ ರೆಕಾರ್ಡ್ ಅಂತೂ ಒಂದು ಆಗ್ಬಿಡ್ತದೆ. ಇದು ಒಂದು ಇನ್ನರ್ ಪಾಯಿಂಟ್ ನಾನು ಹೇಳಿರುವಂಥದ್ದು. ಈ ರೆಕಾರ್ಡ್ ಎಲ್ಲ ಕಡೆ ಸಿಗೋದಿಲ್ಲ, ಅದು ಶಾಶ್ವತ. ಆಮೇಲೆ ಇನ್ನು ಯಾರಿದಾರೋ ಗೊತ್ತಿಲ್ಲ, 8-8 ವರ್ಷ ಆಳೋರು ಯಾರಿದ್ದಾರೆ ಇನ್ನು ಮುಂದೆ? ಬರ್ಬೋದು, ಇಲ್ಲ ಅಂತಲ್ಲ. 5 ವರ್ಷ ಕಂಪ್ಲೀಟ್ ಆಡಿದ್ದು ದೇವರಾಜ ಅರಸು ಅವರು ಮಾತ್ರ, ಬೇರೆ ಯಾರೂ ಆಡಲಿಲ್ಲ. ಉಳಿದವರೆಲ್ಲ ಹಿಚ್ಕಿಚ್ ಹಿಚ್ಕಿಚ್. Okay, next.
CM ಹೇಳಿದ್ಮೇಲೆ ಏನು ತಕರಾರೇ ಇಲ್ಲ.
ನಿಮ್ಮ ಸೆಮಿಫೈನಲ್ ಒಂದಿತ್ತು, ಈಗ ಫೈನಲ್ ಆಗದ್ರೆ ಸರ್.
ಈಗ ಅವ್ರೇನು ಹೇಳ್ತಾರೆ ನಾ ಫೈನಲ್ಲು, CM ಏನು ಹೇಳ್ತಾರೆ ಅದು ಫೈನಲ್ಲು.
ಬೇರೆ ಏನು ತಕರಾರಿಲ್ಲ ತಮ್ಮದು?
ತಕರಾರಿಲ್ಲ. ನಾನು ಯಾವತ್ತೂ I am always loyal to the chair, I am loyal to the party. ಈಗ CM ಹೇಳಿದಾರಲ್ಲ, no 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 question, no discussion, no debate.
ಒಪ್ಪಂದ ಆಗೇ ಇಲ್ಲ ಅಂದ್ರು ಸಿದ್ದರಾಮಯ್ಯ. ಸಿದ್ದರಾಮಯ್ಯಗೆ ಡಿಕೆಶಿ ಸುಲಭಕ್ಕೆ ಸಿಎಂ ಪಟ್ಟ ಬಿಟ್ಕೊಟ್ಟಿಲ್ಲ ಅನ್ನೋದು ಸತ್ಯ. ಅದರಲ್ಲೂ ನ್ಯಾಷನಲ್ ಚಾನೆಲ್ಗೆ ಮಾತಾಡೋ ಮೂಲಕ ಗಾಂಧಿ ಕುಟುಂಬ ನೀಡಿದ್ದ ವಚನವನ್ನ ಕನಕಪುರ ಬಂಡೆ ನೆನಪಿಸಿದ್ರು ಅನ್ಸುತ್ತೆ. Bureau report, Republic Kannada.
ಆ ಕಡೆ dk shivakumar ಅವರು ಮುಖ್ಯಮಂತ್ರಿ ಪಟ್ಟದ ಮೇಲೆ ಆಸೆ ಮೇಲೆ ಕುಳಿತಿದ್ರೆ, ಸತೀಶ್ ಜಾರಕಿಹೊಳಿ 2028ಕ್ಕೆ ನಾನೇ ಮುಖ್ಯಮಂತ್ರಿ ಅಂತ ಅಬ್ಬರಿಸ್ತಾ ಇದ್ದಾರೆ. ಬನ್ನಿ, ಅವರೇನು ಹೇಳಿದ್ರು ಕೇಳಿಸ್ಕೊಳ್ಳೋಣ.
ಫಿಕ್ಸ್ ಅಲ್ಲ ರೀ, ಆಕಾಂಕ್ಷೆ ಅಷ್ಟೇ, ಫಿಕ್ಸ್ ಅಲ್ಲ, ಫಿಕ್ಸ್ ಅಲ್ಲ, ಫಿಕ್ಸ್ ಮಾಡಿ
ಓಪನ್ ಆಗಿ ಹೇಳ್ತಾ ಇದ್ದೀರಲ್ಲ, ಇಲ್ಲಿ ಯಾರು ಬರಬೇಡಿ, ನಾನು ಇದ್ದೀನಿ ಅನ್ನೋ ಮೆಸೇಜ್ ಕೊಡ್ತಾ ಇದ್ದೀನಿ.
ಹಂಗೆ ಬಿಡ್ತಾರೆ. ಈಗ 1 2 3 ರೇಸ್ನಾಗ ಎಲ್ಲ ಓಡಾರ, ಹಿಂದೆ ಮುಂದೆ ಓಡಾರಲ್ಲ.
ಅಲ್ಲ ಸರ್, ನೀವು ಎಷ್ಟನೇ ಸರ್?
ಯಾರು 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 ಓಡಿ ಮುಟ್ತೀರ ಅವ್ರದ್ದು.
ನಾನೊಂದು ಮಾತು ಹೇಳಿದೆ, 5 ವರ್ಷ ಅಲ್ಲದೆ ಒಂದು ವೇಳೆ 2.5 ವರ್ಷ ಆದರೆ ಅಥವಾ 3 ವರ್ಷವಾದರೆ ಸಿದ್ದರಾಮಯ್ಯನವರು ದಾಖಲೆ ಬರಿಬೇಕು ಅಂತಂದರೆ ಇನ್ನೆಷ್ಟು ದಿನ ಆಳಬೇಕು ಅಂತೇಳಿ. ಇಡೀ ರಾಜ್ಯವನ್ನು ಅತಿ ಹೆಚ್ಚು ದಿನಗಳ ಕಾಲ ಆಳಿದಂಥ ನಾಯಕ ದಿವಂಗತ ಡಿ ದೇವರಾಜ್ ಅರಸು ಅವರು. ಅವರು ಆಳಿದ್ದು 2794 ದಿನ. 2794 ದಿನ. ಇದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ಇದು ಯಾರ ಬಳಿನೂ ಇಲ್ಲ. ಅಂದರೆ ಇವತ್ತಿನಿಂದ 425 ದಿನ ಆಳಬೇಕು, ಒಂದು ವರ್ಷಕ್ಕಿಂತ ಜಾಸ್ತಿ ಆಗುತ್ತೆ. ಅಂದರೆ ಮಾರ್ಚ್ 11, 2026ರ ತನಕ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿದ್ದರೆ 2.5 ವರ್ಷ ಪ್ಲಸ್ 2-3 ತಿಂಗಳು ಈ ರಾಜ್ಯವನ್ನು ಆಳಿದಂಥ ಅತಿ ಹೆಚ್ಚು ದಿನಗಳ ಕಾಲ ಆಳಿದಂಥ ಖ್ಯಾತಿಗೆ ಪಾತ್ರರಾಗ್ತಾರೆ. ಇನ್ನೊಬ್ಬರಿದ್ದಾರೆ, ಎಸ್ ನಿಜಲಿಂಗಪ್ಪ. ಅವರು ಆಳಿದ್ದು 2730 ದಿನ. ಅಂದರೆ ಇವತ್ತಿನಿಂದ ಕರೆಕ್ಟಾಗಿ ಒಂದು ವರ್ಷ ಆಳಬೇಕು. 365 ದಿವಸ, 361 ದಿನ. ಅಂದರೆ 2026 ಜನವರಿ 14ರ ತನಕ ಆಳಿಬಿಟ್ರೆ ನಿಜಲಿಂಗಪ್ಪ ರೆಕಾರ್ಡ್ ಮುರೀತಾರೆ. ಮೂರನೇ ಸ್ಥಾನದಲ್ಲಿದ್ದಾರೆ. ಎಷ್ಟಾಗಿದೆ ಇವತ್ತಿನ ತನಕ? ಒಳ್ಳೆ ನಂಬರ್ ನೋಡಿ, 2369, 2369 ದಿನ. ಇನ್ನು 361 ದಿನ ಆಳಿದರೆ ನಿಜಲಿಂಗಪ್ಪ ರೆಕಾರ್ಡ್ ಬ್ರೇಕ್ ಆಗುತ್ತೆ. 425 ದಿನ ಆಳಿದರೆ ದೇವರಾಜ ಅರಸು ಅವರ ರೆಕಾರ್ಡ್ ಬ್ರೇಕ್ ಆಗುತ್ತೆ. ಒಂದು ವೇಳೆ 2.5 ವರ್ಷದ ನಂತರ ಇಳಿಯೋದು ಪಕ್ಕಾ ಆಗಿದ್ದರೆ ಇದನ್ನೇನಾದರೂ ಸಿದ್ದರಾಮಯ್ಯನವರು ಇಲ್ಲಪ್ಪ ನಾನೊಂದು 21 90 ಡೇಸ್ ಜಾಸ್ತಿ ಆಳ್ಬಿಡ್ತೀನಿ ಅಂತ ಹೈಕಮಾಂಡ್ಗೆ ಹೇಳಿ ಇಳಿದು ಬಿಡ್ತೀನಿ ಅಂತಂದರೆ ರೆಕಾರ್ಡ್ ಅಂತ ಒಂದು ಆಗ್ಬಿಡ್ತದೆ.
ಇದು ಒಂದು ಇನ್ನರ್ ಪಾಯಿಂಟ್ ನಾನು ಹೇಳಿರುವಂಥದ್ದು. ಈ ರೆಕಾರ್ಡ್ ಎಲ್ಲ ಕಡೆ ಸಿಗೋದಿಲ್ಲ, ಅದು ಶಾಶ್ವತ. ಆಮೇಲೆ ಇನ್ನು ಯಾರಿದಾರೋ ಗೊತ್ತಿಲ್ಲ, 8-8 ವರ್ಷ ಆಳೋರು ಯಾರಿದ್ದಾರೆ ಇನ್ನು ಮುಂದೆ? ಹಾಂ, ಬರ್ಬೋದು, ಇಲ್ಲ ಅಂತಲ್ಲ. 5 ವರ್ಷ ಕಂಪ್ಲೀಟ್ ಆಡಿದ್ದು ದೇವರಾಜ ಅರಸು ಅವರು ಮಾತ್ರ, ಬೇರೆ ಯಾರೂ ಆಡಲಿಲ್ಲ. ಉಳಿದವರೆಲ್ಲ ಇಚ್ಕಿಚ್ ಹಿಚ್ಕಿಚ್. Okay, next.
CM ಹೇಳಿದ್ಮೇಲೆ ಏನು ತಕರಾರೇ ಇಲ್ಲ.
ನಿಮ್ಮ ಸೆಮಿಫೈನಲ್ ಒಂದಿತ್ತು, ಈಗ ಫೈನಲ್ ಹಾಗಾದ್ರೆ ಸರ್.
ಈಗ ಅವ್ರೇನು ಹೇಳ್ತಾರೆ ನಾ ಫೈನಲ್ಲು, CM ಏನು ಹೇಳ್ತಾರೆ ಅದು ಫೈನಲ್ಲು.
ಬೇರೆ ಏನು ತಕರಾರಿಲ್ಲ ತಮ್ಮದು?
ತಕರಾರಿಲ್ಲ. ಸಿ, ನಾನು ಯಾವತ್ತೂ I am always loyal to the chair, I am loyal to the party. ಈಗ CM ಹೇಳಿದಾರಲ್ಲ, no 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 question, no discussion, no debate.
ಒಪ್ಪಂದ ಆಗೇ ಇಲ್ಲ ಅಂದ್ರು ಸಿದ್ದರಾಮಯ್ಯ. ಸಿದ್ದರಾಮಯ್ಯಗೆ ಡಿಕೆಶಿ ಸುಲಭಕ್ಕೆ ಸಿಎಂ ಪಟ್ಟ ಬಿಟ್ಕೊಟ್ಟಿಲ್ಲ ಅನ್ನೋದು ಸತ್ಯ. ಅದರಲ್ಲೂ ನ್ಯಾಷನಲ್ ಚಾನೆಲ್ಗೆ ಮಾತಾಡೋ ಮೂಲಕ ಗಾಂಧಿ ಕುಟುಂಬ ನೀಡಿದ್ದ ವಚನವನ್ನ ಕನಕಪುರ ಬಂಡೆ ನೆನಪಿಸಿದ್ರು ಅನ್ಸುತ್ತೆ. Bureau report, Republic Kannada.